ನನ್ ಮೇಲೆ ನಿಮ್ ಮೇಲೆ ಆಣೆ, ಸುಬ್ರಮಣಿ ಒಳಗಿದಾನೆ, ಹೊರಗ್ ಬರಕ್ ಹೇಳಿ ಗೊತ್ತಾಗತ್ತೆ.
ನಮಗ್ ಗೊತ್ತಿಲ್ದೆ ಯಾವ ಗಂಡ್ಸು ಒಳಗ್ ಬರಕ್ ಆಗಲ್ಲ.
ಒಬ್ಬ ಗಂಡ್ಸಿನ ಮನ್ಸನ್ನ ಇನ್ನೊಬ್ಬ ಗಂಡ್ಸೆ ಅರ್ಥ ಮಾಡ್ಕೊಳಕ್ ಸಾಧ್ಯ. ಸುಬ್ರಮಣಿ ನಿಮ್ಮನ್ನ ಯಾಮಾರ್ಸ್ ಒಳಗಡೆ ಹೋಗಿದ್ದಾನೆ, ಮರ್ಯಾದೆ ಹೊರಗ್ ಬರಕ್ ಹೇಳಿ.
ಮಿಸ್ಟರ್, ನೀವ್ ಏನ್ ಹೇಳ್ತಿದ್ರು ನನ್ಗಂತೂ ಗೊತ್ತಾಗ್ತಿಲ್ಲ. ನಿಮ್ಗೇನ್ರಿ ಬೇಕು?
ಮೊದ್ಲು ನಿಮ್ ಚಾಕ್ಲಿನಲ್ಲಿ ಇದ್ದಾಳೆ ನೋಡಿ, ಅವಳ ಜೊತೆನೆ ಅವನಿರ್ತಾನೆ.
ಓ, ಆ ಸುಬ್ರಮಣಿನಾ? ನೀವು ಬೇಕಾದ್ರೆ ನಿಮ್ ಸುಬ್ರಮಣಿನ ಹಾಗೆ ಬೆಳ್ಸಿರ್ಬೋದು, ಆದ್ರೆ ನಾನ್ ನನ್ ಜಾಕ್ಲಿನ್ನ ಆ ತರ ಬೆಳ್ಸಿಲ್ಲ.
ಪ್ರೀತಿ ಬಂದ್ಮೇಲೆ ಯಾರ್ ಹೇಗ್ ಬದಲಾಗ್ತಾರಂತಾನೆ ಹೇಳಕ್ಕಾಗಲ್ಲ. ಮೊದ್ಲು ಒಳಗ್ ಹೋಗಿ ಜಾಕ್ಲಿನ್ ಹುಡುಕಿ, ಪ್ರೀತಿ ಅಂದ್ರೆ ಏನಂತ ಗೊತ್ತಾಗತ್ತೆ.
ಓ ಮೈ ಗಾಡ್,
<laughs> ಲೇ, ಅವಳು ನೋಡೋ ಟೈಮಲ್ಲಿ ಜಾಕ್ಲಿನ್ ಕಿಸ್ ಹೊಡಿತಿರೋ ಸುಬ್ರಮಣಿ.
ನನ್ ಜಾಕ್ಲಿನ್ ಒಂದ್ ಸುಬ್ರಮಣಿ ಜೊತೆ ಓಡೋಗ್ತಾಳಾ? ಅಯ್ಯೋ ಪಾಪಿ, ನನಗಿಂತ ಫಾಸ್ಟ್ ಆಗಿದ್ಯಾ ಜಾಕ್ಲಿನ್?